ಇಲ್ಲಿ ನಾವು ಅದು ಏನು ಮನಸ್ಸಲ್ಲಿ ಅನ್ಸ್ಕೊಂಡಿದ್ರೆ ಏನೋ ಅವ್ರು ಟಕ್ಕಂತ ಬಂದು ಬೋರ್ ಸಮಸ್ಯೆ ನೈಟೇ ಊಟ ಮಾಡಿಬಿಟ್ರು. ನೈಟೇ ಊಟ ಮಾಡ್ತಾರೆ, ಮಾರ್ನೆಗೆ ಬಂದು ಬೋರ್ಗೆ ಹಾಕ್ಸ್ಬೇಕು ಅಂತ ಅವರೇ ಫೋನ್ ಮಾಡಿ ಹೇಳಿದ್ರು. ಟಕ್ಕಂತ ಬಂದು ಬೋರ್ ಹಾಕ್ಸಿದ್ರು. ನೆಕ್ಸ್ಟ್ ಶನಿವಾರದ ಹೊತ್ತಿಗೆ ಬೋರಲ್ಲಿ ನೀರು ತೆಗೆದು ನೋಡಿ, ಈ ಬೋರ್ ಪಾಯಿಂಟ್ ಹಾಕ್ಬೇಕಾದ್ರೆ ಬಸಪ್ಪನೇ ಕಾರಣ. ಭಗವಂತ ಹೇಳ್ದ ಇಲ್ಲಿ ಪಾಯಿಂಟ್ ಹಾಕ್ಸು, ನೀರು ಬಂದೇ ಬರುತ್ತೆ ಅಂತ ಹೇಳ್ದ. ಆಗ ನಾವು ಇಲ್ಲಿ ಒಂದು ಪಾಯಿಂಟ್ ಹಾಕ್ಸೋದ್ರಲ್ಲಿ ಇಲ್ಲಿ ಕಾರ್ಯಕ್ರಮಕ್ಕೆಯಲ್ಲಿ ಒಂದು ದೇವಸ್ಥಾನ ಕಟ್ಟುವಿಕೆಯಲ್ಲಿ ಕಾರ್ಯಕ್ರಮ ಅನುದಾನಿಕೆಯಲ್ಲಿ ಇದೊಂದು ಒಳ್ಳೆ ಕೆಲಸ ಆಯಿತು. ಅಂದರೆ ಭಗವಂತ ಅವ್ರಿಗೆ ಒಳ್ಳೇದು ಮಾಡ್ದ. ಇಲ್ಲಿ ಒಂದೇ ವಾರದಲ್ಲಿ ಕಾರ್ಯಕ್ರಮ ಒಳ್ಳೇದು ಮಾಡಿ ನೋಡಿ, ಇಲ್ಲೆಲ್ಲ ಹಾಕ್ಸಿದ್ದಾರೆ ಬೋರು, ಸುಮಾರು ಜನ ನೀರೇ ಬಂದಿಲ್ಲ.
ಈ ಒಂದು ಜಾಗದಲ್ಲಿ ನೀರು ಬಂದಿದೆ ಅಂದ್ರೆ ಬಸವಣ್ಣ ನಮ್ಗೆ ಪಾಯಿಂಟ್ ಮಾಡಿ ತೋರಿಸೋದ್ರಿಂದ ಆ ಒಂದು ಜಾಗದಲ್ಲಿ ನೀರು ಚೆನ್ನಾಗಿ ಬಂದಿದೆ.
ಇದೊಂದು ಜಾಗದಲ್ಲಿ ನೀರು ಬಂದಿದೆ. ಆ ಬಸಪ್ಪ ಬಸಪ್ಪನ ಪಾಯಿಂಟ್ ತೋರಿಸೋದು, ಆ ಭಗವಂತ ಒಂದು ನುಡಿ ಕೊಟ್ಟ, ನನ್ನ ಸ್ಥಳದಲ್ಲಿ ಹಾಕ್ಸೋ ನಾನು ನಡ್ಸ್ಕೊಳ್ತೀನಿ ಅಂತ ಹೇಳ್ತು. ಆಗ ಬಸವಣ್ಣ ಮೂಲಕ ಮೈ ಮೇಲೆ ಬಂದು ಇಲ್ಲಿ ಒಂದು ಪಾಯಿಂಟ್ ತೋರಿಸಿ ಒಂದು ಗುರುತಾಗಿ ನಮಗೆ ಅದ್ದೂರಿಯಾಗಿ ನೀರು ಸಿಕ್ಕಿದೆ. ಅಂತ ನೆಲ್ಕೊಂಡ್ಬೇಕಾದ್ರೆ ಈ ಜಾಗ ಮಾಡಿಸಿಸ್ಕೋಬೇಕಾದ್ರೆ ಒಂದು ಎಂಟು ವರ್ಷ ಮಕ್ಕಳಿರ್ಲಿಲ್ಲ, ಮದುವೆಯಾಗಿ ಎಂಟು ವರ್ಷ ಮಕ್ಕಳಿರ್ಲಿಲ್ಲ. ಯಾವಾಗ ಮಕ್ಕಳಿರ್ಲಿಲ್ಲ ಇಲ್ಲಿಗೆ ಸನ್ನಿಧಾನಕ್ಕೆ ಬಂದರು, ಒಬ್ರಿಗೊಬ್ರು ವಿಷಯ ತಿಳ್ಕೊಂಡು ಇಲ್ಲಿ ಸನ್ನಿಧಾನ ಬಂತು. ಆಗ ವಾಗ್ದಾನ ಕೊಡ್ತು, ಇನ್ನು ವರ್ಷದಿಂದ ಕಾಲಕ್ಕೆ ನಾನು ಶಿಶು ಸಂತಾನ ಕೊಡ್ತೀನಿ ಅಂತ ಅರ್ಸ್ಕೊತು ಅಂತ ಹೇಳ್ದು ಹೇಳ್ತು. ಆಗ ಅವ್ರ ಮನಸ್ಸಿನಲ್ಲಿ ಏನು ಅರ್ಸ್ಕೊಂಡಿದ್ರೆ ಏನೋ ನಮಗೂ ಗೊತ್ತಿಲ್ಲ, ದೇವ್ರಿಗೂ ಗೊತ್ತೋ ಏ ಗೊತ್ತು ಅಷ್ಟೇ, ನಮಗೆ ಗೊತ್ತಿಲ್ಲ ಪೂಜಾರಿಗಳಿಗೆ. ಆಗ ಏನು ಮಾಡಿದ್ರು, ಮಗು ಸಂತಾನ ಆಯಿತು, ಮಗು ಒಂದು ಹೆಣ್ಣು ಮಗು ಆಯಿತು. ಆಗ ಮನೇಲಿ ಗಂಡ ಹೆಂಡ್ತಿರಿಗೆ ಮತ್ತೆ ಅಲ್ಲಿ ವಾದ ನಡೀತು, ನನಗೆ ಗಂಡು ಮಗು ಬೇಕು, ಮನೆ ಸುಳಿಬೇಕು ಅಂದ್ಬಿಟ್ಟು ವಾದ ವಿವಾದ ನಡೀತು. ಆ ವಾದ ವಿವಾದ ನಡೆದಾಗ ಏನಾಗೋಯ್ತು, ಅಲ್ಲಿ ಭಗವಂತ ಇಲ್ಲಿಗೆ ಬಂದರು, ಎಂಟು ತಿಂಗಳು ಒಂಬತ್ತು ತಿಂಗಳು ಹತ್ತು ತಿಂಗಳು ಮಗು ಕರ್ಕೊಂಡು ಒಂದು ವರ್ಷದಲ್ಲಿ ಬಂದರು, ಹೆಣ್ಣು ಮಗು ಕರ್ಕೊಂಡು. ಆಗ ದೇವರು ಅಲ್ಲಿ ನಾಗರಿಕಲ್ಲು ಮಾಡಿಸೋಕ್ಕೆ ಕೇಳಿದ್ರು. ಆಗ ಬೇಕಾಗಿಲ್ಲ ನನಗೆ, ನಾನು ಕೊಟ್ಟು ನೋಡ್ತಾ ಇದ್ದೀನಿ, ನಿಮ್ಮ ನಿಮ್ಮ ಮನಸ್ಸು ಆತ್ಮ ಶುದ್ಧವಾಗಿ ಭಕ್ತಿಪೂರ್ವಕ ಮಾಡ್ತಾರೋ ವಾದ ವಿವಾದ ಮಾಡ್ತಾರೋ ಅಂತ ನೋಡಿ ನೋಡಿದ್ದೀನಿ. ಹೆಣ್ಣು ಮಗು ಆಯಿತು ಅಂದ್ಬಿಟ್ಟು ಮನೇಲಿ ವಾದ ವಿವಾದ ಈ ರೀತಿ ನಡೀತು ನಿಮಗೆ ಅಂತ ಅಂದಾಗ ಆಗ ಅವರೇನು ಮಾಡಿದ್ರು, ಭಗವಂತ ಮಾಡಿಸಿಸ್ಕಲಿಲ್ಲ. ಆವಾಗ ಇನ್ನೊಂದು ವರ್ಷ ಇಂಥ ಇದಿರಲಿ ನಾನು ಮಾಡಿಸ್ಕೊಳ್ತೀನಿ ಅಂತ ಹೇಳ್ತು. ಇಂದು ವರ್ಷದ ವರ್ಷದಲ್ಲಿ ಗಂಡು ಮಗು ಆಯಿತು. ಗಂಡು ಮಗು ಒಟ್ಟು ಹೆಸರು ಕಟ್ಸಿದ್ರು, ಇಲ್ಲೇನೆ ಹೆಸರು ಕಟ್ಸಿ ನಾಗರಿಕರು ಸ್ಥಾಪನೆ ಮಾಡಿದ್ರು. ನೋಡಿ, ಇದು ಸುಮಾರು ಒಂದು ಅಲ್ಲಿಗೆ ಎಂಟು ಎರಡು ಹತ್ತು ವರ್ಷ, ಹತ್ತು ವರ್ಷಕ್ಕೆ ಅವ್ರ ಮಕ್ಕಳು ಸುಳಿ ಕೊಟ್ಟ ಮೇಲೆ ಹೆಣ್ಣು ಗಂಡು ಎರಡೂ ಕೊಟ್ಟ ಮೇಲೆ ಈಗ ಮೆಜಾರಿಟಿ ಎಲ್ಲ ಚೆನ್ನಾಗಿದ್ದಾರೆ. ನೋಡಿ, ಎಂಥ ಇಂಥ ಇಂಥವುಗಳ ಕಾರ್ಯಕ್ರಮಗಳ ಪ್ರತಿಯೊಬ್ಬರು ಅಷ್ಟೇ ಒಳ್ಳೇದಾಗೆ ಮಾಡ್ತಾ ಇರೋದು. ಅಂದರೆ ನಮ್ಗೆ ಅರ್ಚಕಗಳಿಗೆ ಏನೂ ಗೊತ್ತಿಲ್ಲ,
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಡೀತಾ ಇರೋ ಅಭಿವೃದ್ಧಿ ನಮ್ಗೇನು ಗೊತ್ತಿಲ್ಲ. ಅವ್ರ ಭಕ್ತಾದಿಗಳ ಕೈಲಿ ಯಾವ ಟೈಮಲ್ಲಿ ಯಾವ ಟೈಮಲ್ಲಿ ಏನು ಬೇಕು ಇವೆಲ್ಲ ಕೆಲಸ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ.
ಆ ಭಕ್ತರುಗಳು ಏನೇನೆಲ್ಲ ಅವರ ಒಂದು ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆದ ನಂತರ ಅವ್ರು ಏನು ಬೇಡ್ಕೊಂಡಿರ್ತಾರೋ, ಅವ್ರು ಏನು ನಿನಗೆ ನಿನ್ನ ಸನ್ನಿಧಿಗೆ ನಾನು ತಂದು ಕೊಡ್ತೀನಿ ಅಂತ ಅನ್ಕೊಂಡಿರ್ತಾರೋ, ಏನು ಮಾಡ್ಬೇಕು ಅನ್ಕೊಂಡಿದ್ರೋ ಅವ್ರವರೇ ಮಾಡ್ತಾರುವಂಥದ್ದು ನಿಮ್ಮ ಕಡೆಯಿಂದ ಯಾವುದು ಕೂಡ ಆಗಿಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಅವರವರೇ ಮಾಡ್ತಾ ಇರೋದು. ಹಾಂ, ಯಾವುದೇ ಯಾವುದೇ ಇಲ್ಲ ನೋಡಿ, ಇಲ್ಲಿ ಯಾವುದೇ ಒಂದು ಹಿಂಸೆ ಮಾಡಿ ಮಾಡಿಸುವಂಥದ್ದಿಲ್ಲ, ಯಾವುದೇ ಒಂದು ಥರದದ್ದು ಏನೇ ಇದಿಲ್ಲ. ಇಲ್ಲಿ ಯಾವುದೇ ಥರದ ಆಡಂಬರದವಾಗಿ ಸುಲಿಗೆ ಮಾಡೋದು, ಇನ್ನೊಂದು ಸುಳ್ಳು ಹೇಳೋದು, ಕತೆ ಕಟ್ಟೋದು ಇಲ್ಲೋದ್ರೆ ನಮ್ಮ ಡಿಪಾರ್ಟ್ಮೆಂಟಿಗೆ ಆಗಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇಷ್ಟೊಂದು ಎಂಟು ವರ್ಷಕ್ಕೆ ಆಗದೆ ಅಂದರೆ ನಮ್ಮ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇಲಾಖೆಗವರು ಅಷ್ಟೇ ಭಾಳ ಆಶ್ಚರ್ಯ ಪಡ್ತಾರೆ. ಈ ಹೈವೇ ರೋಡ್ನಲ್ಲಿ ಇಂಥದ್ರಲ್ಲಿ ಮೇನ್ ರೋಡಲ್ಲಿ ಈ ರೀತಿ ನಡೀತಾ ಇದೆ ಗಣಪ, ಚೆನ್ನಾಗಿ ನಡೀತಾ ಇದೆ ಅಂತ ನಮಗೆ ಒಂದು ಧೈರ್ಯ ಹೇಳ್ತಾರೆ ಹೊರತು, ಭಕ್ತಿಪೂರ್ವಕ ಮಾಡ್ತಾ ಇದ್ದೀರಿ ಅಂತ ನಮಗೆ ಧೈರ್ಯ ಹೇಳ್ತಾರೆ ಹೊರತು ನಮಗೆ ಇನ್ನೇ ಆಗಿ ರೀಮಾರ್ಕ್ ಆಗಿ ಒಂಥರ ಟಾರ್ಚರ್ ಕೊಟ್ಟು ಯಾರೂ ನಮಗೆ ಸ್ಪಂದಿಸ್ತಾ ಇಲ್ಲ.
ಒಂದು ಒಳ್ಳೆ ಕಾರ್ಯಕ್ರಮ ಒಂದು ಒಳ್ಳೆ ಕೆಲಸಗಳು ಆಗ್ತಿದೆ ಅಂದ್ರೆ ಯಾರು ಕೂಡ ಅಡ್ಡಿ ಬರಲ್ಲ, ಒಂದು ಒಳ್ಳೇದಾಗ್ಲಿ.
ಹಾಂ, ಅದರಲ್ಲೂ ಒಬ್ರೊಬ್ರು ಇರ್ತಾರೆ, ಆದರೆ ಬಚಾಯಿಸ್ಕೊಂಡು ಹೋಗ್ಬೇಕು.
ಹ್ಮ್ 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 ಹ್ಮ್
ಈಗ ನೀವು ನಾವು ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗ್ತಾನೆ ಕಾಲಿಡಿರೋ ಎಷ್ಟೋ ಜನ ಇರ್ತಾರೆ, ಸಾಕಷ್ಟು ಜನ ಇರ್ತಾರೆ.
ಸಾಕಷ್ಟು ಜನ ಇರ್ತಾರೆ. ಒಂದು ಒಂದು ಒಳ್ಳೆ ಕೆಲಸದಕ್ಕೆ ಆ ವಿಘ್ನ ಮಾಡುವಂಥವ್ರು ಸಾಕಷ್ಟು ಜನ ಇದ್ದೇ ಇರ್ತಾರೆ.
ಅಂದರೆ ಭಗವಂತ ಇರ್ತಾರೆ. ಅದಕ್ಕೆ ಭಗವಂತ ಹೇಳೋದು, ಮುಂದೆ ನುಗ್ಗಿ ಧೈರ್ಯವಾಗಿ ನುಗ್ಗು, ಇಂತಿಂಥವರೆಲ್ಲ ಇರ್ತಾರೆ ಧೈರ್ಯದಿಂದ ನುಗ್ಗು ಬಂದದಕ್ಕೆ ನಾವು ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್
ಅದೇ ರೀತಿ ನೋಡಿ ಪ್ರತಿಯೊಂದು ಭಕ್ತ ಇಲ್ಲಿ ಅಂದರೆ ಇದಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ ನನ್ನ ಅಂದಾಜು, ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ. ಈಗ ಒಂದು ಎಂಟು ವರ್ಷಕ್ಕೆ ಒಂದು ಎಪ್ಪತ್ತು ಲಕ್ಷ ರೂಪಾಯಿ ಕೆಲಸ ನಡೀತಿದೆ. ಜಾಗ ತೆಗೆದು ಇಷ್ಟೊಂದು ಅಭಿವೃದ್ಧಿಯಾಗಿ ಬೋರ್ ಹಾಕಿ ಅಲ್ಲಿ ಶೀಟ್ ಹಾಕಿ ಅಲ್ಲಿ ಮಾಡಿರೋದಕ್ಕೆ ಯಾವತ್ತೂ ಅದಿ ಬಗೆಯಲಿಲ್ಲ ನೋಡಿ, ಸುಮ್ಮ ಸುಮ್ಮನೆ ಹಾಗೆ ಮಾಡಿರೋದು.
ಹ್ಮ್ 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 ಓಕೆ.
ಆ ಥರದಲ್ಲಿ ಹೋಯ್ತಾ ಹೋಯ್ತಾ ನಾವು ಅಂದ್ಕೊಂಡಿದ್ದೆ ಬೇರೆ, ಅದು ಆಗ್ಸ್ ಮಾಡಿಸ್ಕೊತಾರದೇ ಬೇರೆ.
ಹ್ಮ್ ಹ್ಮ್
ಅಂದರೆ ಇವತ್ತು ಹುಡ್ತೀವಿ ಸಾಯ್ತೀವಿ, ಮುಂದೆ ಇಂಥ ಅಭಿವೃದ್ಧಿ ಕೆಲಸಗಳು ನಾವು ನೀವು ಇಲ್ಲದಕ್ಕೆ ಕೈ ಜೋಡಿಸ್ಬೇಕು. ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ ಅಂತಾರೆ ಭಕ್ತಾದಿಗಳಂದ್ರೆ ಬೇರೆಯವರು ಸುಧಾ ಎಲ್ಲರ ಕೈಲೂ ಮಾಡಿಸ್ಕೊಳ್ಳಲ್ಲ. ಅವ್ನು ಭಗವಂತ ಯಾರು ಭಕ್ತರು ಇರ್ತಾರೆ ಪ್ರತಿಯೊಬ್ಬರು ಅಷ್ಟೇ, ಅಂಥವ್ರ ಕೈಲಿ ಇಲ್ಲಿ ಇಷ್ಟೊಂದು ಕೆಲಸಗಳನ್ನ ಅಭಿವೃದ್ಧಿ ಮಾಡಿಸ್ಕೊತಾರೆ. ಆಮೇಲೆ ಯಾರು ಭಕ್ತಿ ಇಲ್ವೋ ಅವ್ರ ಕೈಲಿ ಒಂದು ರೂಪಾಯಿನೂ ಹಾಕ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಜಾಗಕ್ಕೆ ಬರಬೇಕು ಅಂದ್ರೂ ಬರೋಕ್ಕಾಗಲ್ಲ ಅವರು. ಯಾವುದೇ ಹೊರಗಡೆ ಅವ್ರ ಭಕ್ತಾದಿಗಳು ಅವ್ರ ಮನೇಲಿ ಇರಲಿ, ಎಷ್ಟೋ ಮಹಾದೇಶ್ವರ ಬೆಟ್ಟದ ಕಡೆಯಿಂದ ಬರ್ತಾರೆ, ಮತ್ತು ಈ ಕಡೆ ಕ ಸುಮಾರು ಕಡೆಯಿಂದಲೂ ಬರ್ತಾರೆ, ಇಲ್ಲಿಂದ ತಮಿಳ್ನಾಡಿಂದಲೂ ಬರ್ತಾರೆ, ಬೆಂಗಳೂರು, ಮೈಸೂರು, ಚಾಮರಾಜನಗರ, ಮಂಡ್ಯ ಸೈಡು, ಮತ್ತು ಗದಗದಿಂದಲೂ ಬಂದಿದ್ದಾರೆ ಇಲ್ಲಿ ಕಾರ್ಯಕ್ರಮ.
ಹ್ಮ್ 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 ಓಕೆ.
ಹಾವೇರಿಯಿಂದ ಬಂದಿದ್ದಾರೆ. ಹಾವೇರಿಯಲ್ಲಿ ಇಲ್ಲಿ ಕೇಳ್ಕೊಂಡೋಗಿ ಅಲ್ಲೊಂದು ಅಭಿವೃದ್ಧಿ ದೇವಸ್ಥಾನ ಕೆಲಸ ನಡೀತಾ ಇದೆ ನೋಡಿ.
ಹ್ಮ್ ಹ್ಮ್
ಇಲ್ಲೊಂದು ಯಾವುದೇ ಒಂದು ಅವ್ಯವಹಾರ ಇಲ್ಲ, ಭಗವಂತರ ಕೊಟ್ಟ ಭಗವಂತ ಅದೇ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ನಡೀತಾ ಇದೆ. ಅಲ್ಲಿಂದಲೂ ವ್ಯಾನೆಲ್ಲ ಮಾಡ್ಕೊ ಬರ್ತಾರೆ, ಟೆಂಪೋದಲ್ಲೆಲ್ಲ ಬರ್ತಾರೆ, ಗದಗದಿಂದಲೂ ಬರ್ತಾರೆ, ಹಾವೇರಿಯಿಂದಲೂ ಬರ್ತಾರೆ ನೋಡಿ. ಇಲ್ಲಿ ಯಾವುದೇ ಒಂದು ಇಲ್ಲ, ಸೇಮ್ ಇದೇ ರೀತಿನೇ ಭಗವಂತ ಅಲ್ಲಿ ಹೊಲ್ಕೊಂಡಿದ್ದಾರೆ, ಅಲ್ಲೂ ನಡೀತಾ ಇದೆ.
ಹ್ಮ್ ಓಕೆ, ಒಳ್ಳೇದಾಗಲಿ. ನಿಮ್ಮ ಜೊತೆಲಿ ಮಾ ಮಾತಾಡಿ ಭಾಳ ಖುಷಿ ಆಯಿತು. ಈ ಒಂದು ದೇವಸ್ಥಾನ ಬಗ್ಗೆ ಏನಿದೆ ಅಂತ ನಿಜಾಂಶವನ್ನು ನೀವು ನಮ್ಮ ಜೊತೆಲಿ ಹಂಚ್ಕೊಂಡ್ರಿ. ಇದೇ ರೀತಿ ಕೂಡ ಭಕ್ತರ ಕಡೆಯಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೀತಾ ಇರಲಿ. ಮತ್ತು ಏನು ದೇವಸ್ಥಾನದ ಉದ್ಘಾಟನೆ ನಡೀತದೆ ಅಂತ ಹೇಳಿದ್ರೆ ಅದು ಕೂಡ ನಡೀಲಿ. ಏನು ಒಂದು ಕೋಟಿ ಒಂದು ಇಪ್ಪತ್ತು ಲಕ್ಷವರೆಗೂ ಬಜೆಟ್ ಇದೆ ಅಂತ ಹೇಳಿದ್ರೆ ಅದು ಕೂಡ ಸಂಪೂರ್ಣವಾಗಿ ಆಗಲಿ ಅಂತಲೂ ಕೂಡ ನಾನು ಆಸೆ ಪಡ್ತೀನಿ. ಒಳ್ಳೇದಾಗಲಿ ಯಜಮಾನ್ರೆ.
ಇನ್ನೊಂದು ವಿಶೇಷವಾಗಿದೆ, ಮತ್ತು ಇಲ್ಲಿ ತಳದಿ ಪೂಜೆಯಲ್ಲಿ ಜಮಖಂಡಿಯಿಂದ ಸಿದ್ದು ನಾಮೇಗೌಡರು ತೀರ್ಕೊಂಡ್ರು ಅವರು. ಆ ಜ ಸಿದ್ದು ನಾಮೇಗೌಡರು ಎರಡು ಸಾವಿರದ ಹದಿನೈದರಲ್ಲಿ ಗ್ರ್ಯಾಂಡಾಗಿ ಒಂದು ಗ್ರ್ಯಾಂಡಾಗಿ ಫಂಕ್ಷನ್ ನಡೀತು. ನಮ್ಮ ಎಮ್ ಎಲ್ ಎ ಸಾಹೇಬರುಗಳು, ಮಳವಳ್ಳಿ ತಾಲೂಕು ಎಮ್ ಎಲ್ ಎ ಸಾಹೇಬರುಗಳು ಎಲ್ಲ ಬಂದಿದ್ರು. ಅಂಥ ಟೈಮ್ನಲ್ಲಿ ಅದ್ದೂರಿ ನಡೀತು. ಅದ್ದೂರಿ ಒಂದು ಹತ್ತಾರು ಸಾವಿರ ಲಕ್ಷ ಹತ್ತಾರು ಸಾವಿರ ಜನ ಜ ಇದ್ರು ಇಲ್ಲಿ. ಹತ್ತಾರು ಸಾವಿರ ಜನದ ಎದುರುಗಡೆ ಅವ್ರಿಗೆ ಹೇಳ್ತು, ಗೆಲ್ತೀಯಾ, ಎಚ್ಚರಿಕೆಯಿಂದ ಇರಬೇಕು ನೀನು ಅಂತ ಹೇಳ್ತು. ಪಾಪ ಸಿದ್ದರಾಮೇಗೌಡರು ಅರಿವು ಮಾಡ್ಕಲಿಲ್ಲ, ಎಚ್ಚರಿಕೆಯಿಂದ ಇರ್ಬೇಕು ಅಂತ ನೋಡಿ ಗೆದ್ರು ಎಲೆಕ್ಷನ್ ಅಲ್ಲಿ. ಗೆದ್ರುವೆ ಅವ್ರ ಕಾರ್ನಲ್ಲಿ ಹೋಗಿ ಆಕ್ಸಿಡೆಂಟ್ ಆದ್ರು.
ಹ್ಮ್ ಹ್ಮ್
ಎಚ್ಚರಿಕೆಯಿಂದ ಇರ್ಬೇಕು ಅಂತ ಹೇಳಿತಲ್ಲ, ಹೇಳ್ಬಿಡೋದ ಹೇಳಿರ್ತಾರೆ, ನಾವು ಎಚ್ಚರಿಕೆಯಿಂದ ಹೋಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲ, ತಾಯಿ ತಂದೆ ಏನ್ ಬುದ್ಧಿ ಹೇಳ್ತಾರೆ, ಈ ಮಗು ಈ ರೀತಿ ಇರಪ್ಪ ಆ ರೀತಿ ಇರಪ್ಪ, ಮಕ್ಳಿಗೆ ಹೆಂಗ್ ಬುದ್ಧಿ ಹೇಳ್ತಾರೆ ಅದೇ ರೀತಿ ಹೇಳ್ ಕಳ್ಸಿದ್ರು. ಅಂದ್ರೆ ಅರಿವಿಲ್ಲ, ಹೋಗೋ ಇತ್ತು. ಅಷ್ಟಿಗೆ ನೋಡಿ ಅಂತಂತ ಮುಖಂಡರೆಲ್ಲ ಬಂದು ಅದಿ ಪೂಜೆ ಮಾಡ್ಬಿಟ್ಟು ಹೋಗಿದ್ದಾರೆ. ಸುಮಾರು ಜನ ಗಣ್ಯ ವ್ಯಕ್ತಿಗಳೆಲ್ಲ ಪೂಜೆ ಮಾಡ್ಬಿಟ್ಟಿದ್ದಾರೆ ಈ ಅದಿ ಪೂಜೆಗೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಐದು ವರ್ಷ ನಿಂತೋಗಿತ್ತು, ಇವಾಗ ಒಂದು ಆರು ತಿಂಗಳಿಂದ ಕೆಲಸ ನಡೀತಾ ಇದೆ.
ಹ್ಞೂ ಹ್ಞೂ
ಇಷ್ಟೊಂದು ಅಭಿವೃದ್ಧಿ ಕೆಲಸ ಅಂದರೆ ಎಲ್ಲರ ಕೈಲಿ ಇದು ನಡೆಸ್ಕೊಳ್ಳಲ್ಲ, ಯಾರು ಭಕ್ತಿರ್ತಾರೆ ಅವ್ರ ಕೈಲೇ ಈ ಜಾಗಕ್ಕೆ ಶನಿದಾನಕ್ಕೆ ಹತ್ತು ರೂಪಾಯಿ ಅಂತ ಹಾಕ್ಸ್ಬೇಕಾದ್ರೆ ಇಲ್ಲಿ ಲಕ್ಷಾಂತರ ರೂಪಾಯಿ ಕೇಳಲ್ಲ. ಅವ್ರು ವೈಯಕ್ತಿಕವಾಗಿ ಎಷ್ಟಾದ್ರು ದಾನ ಮಾಡ್ಬೋದು. ಎಲ್ಲರೂ ಸಾಯೋರಿಗೆ ನಾವು ಒಂದೊಂದು ನಿಮ್ಮ ಒಂದು ಹೆಸರಿನಲ್ಲಿ ಉಳಿಸ್ಕೊಂಡು ಮುಂದಂತ ಬರುವಂಥ ಭಕ್ತಾದಿಗಳಿಗೆಲ್ಲ ಭಾಳ ಅದ್ಧೂರಿಯಾಗಿ ಒಂದು ಒಳ್ಳೆಯದಾಗಿ ಈ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ.
ಓಕೆ, ಹಾಂ, ಒಳ್ಳೆಯದಾಗಲಿ ಯಜಮಾನ್ರೆ, ಧನ್ಯವಾದಗಳು.
ನಮಸ್ತೆ.
ಹ್ಞೂ ಇರಲಿ.
ಆ ಕಾರಣದಿಂದ ಭಗವಂತ ಸೂರ್ಯದೇವನ ಹಂತದಲ್ಲಿ ಜನಿಸಿ ಅಂತ ಬ್ರಹ್ಮಾಂಡ ಲೋಕವನ್ನೇ ಕುಟುಂಬದಲ್ಲಿ ಆಳುವಂತ ದೊರೆಯನ್ನೇ ನಾನು ಕುಟುಂಬದಲ್ಲಿ ಕಷ್ಟ ಕೊಡಬೇಕೆಂದು ನಾನು ಕೊಟ್ಟಿಲ್ಲ. ಆದರೆ ನನ್ನ ಕರ್ಮಕ್ಕೆ ಫಲ, ನನ್ನ ಧರ್ಮವನ್ನ ನಾನು ನಾನು ಕುಟುಂಬದಲ್ಲಿ ಪರಿಪಾಲಿಸಬೇಕೆಂದು ಸ್ಥಳಕ್ಕೆ ಕುಟುಂಬದಲ್ಲಿ ನನ್ನ ತಂದೆಗೆ ಕುಷ್ಠರೋಗವನ್ನ ಕೊಡಬೇಕಾಗಿತ್ತು ಸತ್ಯ. ಆದ್ರೆ ಮಾನವನಿಗೆ ಜನ್ಮ ಕೊಟ್ಟಿರುವೆನು, ಭಾವನೆ ಕೊಟ್ಟಿರುವೆನು, ದಾರಿ ಕೊಟ್ಟಿರುವೆನು, ಬುದ್ಧಿ ಕೊಟ್ಟಿರುವೆನು. ಆ ಬುದ್ಧಿಯನ್ನ ಕುಟುಂಬದಲ್ಲಿ ಮೀರಿ ಮಿತಿ ಮೀರಿದಾಗ ಪರಮಾತ್ಮ ರಾಶಿಯಿಂದ ಬದಲಾವಣೆ ಆಗುವನು. ಪ್ರತಿ ಒಬ್ಬ ಮಾನವನಿಗೂ ರಾಶಿಯ ಗಂಭೀರ್ವ, ಆರೋನಿಯ ಜೀವನ, ಕುಟುಂಬದಲ್ಲಿ ಪ್ರತಿಫಲ, ಹೆಜ್ಜೆಯ ಆಸಕ್ತಿ. ಕುಟುಂಬದಲ್ಲಿ ನಾವು ತಪ್ಪು ಮಾಡುವುದು ನಮ್ಮ ಕಣ್ಣಿಗೆ ಕಾಣದು. ನಾವು ಕುಟುಂಬದಲ್ಲಿ ತಪ್ಪು ಕಣ್ಣಿಗೆ ಕಾಣದೇ ಇದ್ದಾಗ ನಾವು ನಮ್ಮದೇ ಸರಿ ಎಂಬ ಅಪಶಕುನದಿಂದ ಕಾಡುವುದು ಮುಖ್ಯವಲ್ಲ. ಜನರಿಂದ ಸುಳ್ಳು ವಚನ, ವಂಚನೆ, ಮೋಸ, ಕರ್ತವ್ಯ ಮಾಡಿ ಕುಟುಂಬದಲ್ಲಾಗ ಇರುವಂತ ಸ್ಥಳದಲ್ಲಿ ಯಾವುದೇ ಕರ್ತವ್ಯದಲ್ಲೂ ಯಾರಿಂದ ಬೇಕಾದರೂ ಮುಚ್ಚಾಕಬಹುದು, ದೈವ ದೃಷ್ಟಿಯಿಂದ ಮುಚ್ಚಾಕಲು ಸಾಧ್ಯವಿಲ್ಲ. ಆದರೆ ಕುಟುಂಬದಲ್ಲಿ ಯಾವುದೇ ಕಡೆ ಹೋದರೂ, ಯಾವುದೇ ರೂಪ ಕಡೆ ಮಾಡಿದರೂ ನಿಮಗೆ ಕುಟುಂಬದಲ್ಲಿ ಸಂಕಷ್ಟ ಎಂದು ಕಂಡು ಬಂದಾಗ ಕುಟುಂಬದಲ್ಲಿ ಹಣ ಕಟ್ಟಿ ಭಗವಂತನಿಂದ ಪೂಜಿಸುವುದಲ್ಲ, ಇಂಥ ಕಾಯಕ ಲಕ್ಷ್ಮಿ ಖರ್ಚು ಮಾಡಿ ಭಗವಂತನನ್ನ ಪೂಜಿಸುವುದಲ್ಲ. ಭಗವಂತ ಯಾವ ರೂಪದ ಸ್ಥಳದಲ್ಲಿ ಕೇಳ್ತಾನೆ ಎಂದರೆ, ಸ್ಥಳದಲ್ಲಿ, ಜಾಗದಲ್ಲಿ, ಸಂಸಾರದ ಸಮೇತ, ಅವನ ಆತ್ಮದ ಸಮೇತ ಭಗವಂತ ಭಕ್ತಿ ಕೇಳ್ತಾನೆ.
ಹಲೋ.
ಆ ಭಕ್ತಿ ಕುಟುಂಬದಲ್ಲಿ ಇಲ್ಲದೆ ಇದ್ದಾಗ ಸುತ್ತಾಟದಿಂದ ಸುತ್ತಾಡಿಸ್ತಾನೆ.
ಏ ಆಯ್ತು ಇರು,
ಆದರೆ ನಾನು ಕೊಡುವುದು ನಿಮಗನಿಸುವುದು ಕಷ್ಟ, ಕಷ್ಟವಲ್ಲ, ಬುದ್ಧಿಗೆ ಎಚ್ಚರಿಕೆ.
ಹೇಳ್ತು ಕಣ. ಹ್ಞೂ ಸರಿ.
ಆದ ಕಾರಣ ಮನೆಯಲ್ಲಿ, ಕುಟುಂಬದಲ್ಲಿ ಇರುವಂತಹ ಸ್ಥಳದಲ್ಲಿ ಶನಿ ಒಲಿದರೆ ಮಹಾದೇವನ ಅನುಗ್ರಹದಂತೆ ನೀಲಕಂಠನಾಗಿ ಜೀವನದ ಸಮೃದ್ಧಿಗೆ ಕುಟುಂಬದಲ್ಲಿ ಬೆಳಕಾಗಿ, ಪ್ರತಿಫಲದ ರೂಪಕ್ಕೆ ಕುಟುಂಬದಲ್ಲಿ ಅನುಗ್ರಹವಾಗಿ ಶನಿಯು ಕುಟುಂಬದಲ್ಲಿ ಮಹಾದೇವನ ರೂಪದಲ್ಲಿ ಕುಟುಂಬದಲ್ಲಿ ದಾರಿ ಕೊಡ್ತಾನೆ. ಆ ಶನಿ ಮುನಿದರೆ, ತಪ್ಪಿನ ಕರ್ಮದಿಂದ ಯಾವುದೇ ತೊಂದರೆಯಿಂದ ಮುನಿದರೆ ಶನಿ ನಾನಾ ರೀತಿ ಕಾಟದ ಕರ್ಮದಿಂದ ಅವನ ಗ್ರಹದಲ್ಲಿ ನಿಂತು ಸರಿಯಾದ ಮಾರ್ಗಕ್ಕೆ ನಾನು ಬರಬೇಕಾದರೂ ಕಷ್ಟ, ಹೋಗಬೇಕಾದರೂ ಕಷ್ಟವೇ. ಮಧ್ಯಾಂತರದಲ್ಲಿ ತೇಲಾಡಿಸಿ ಮುಳುಗಾಡಿಸಿ ಅಪರಾಧವನ್ನು ಧರಿಸಿ ಮುಂದೆ ನಾನು ಮಾಡಿದ್ದು ತಪ್ಪೆನಿಸಿ ಕೊನೆ ಪಕ್ಷಕ್ಕೆ ಪರಮಾತ್ಮ ಮುಂದೆ ಭಕ್ತಿಯನ್ನ ಭಗವಂತನ ಮೇಲಿಟ್ಟು ಮುಂದಿನ ಕಾಯಕವನ್ನ ಸಮೃದ್ಧಿ ಕಡೆ ಸಾಧಿಸ್ತಾನೆ. ಆದರೆ ಮಾನವನಿಗೆ ಆಸೆ ಕೊಟ್ಟಿರುವೆನು, ಆಯಸ್ಸು ಕೊಟ್ಟಿಲ್ಲ. ಆದ್ರೆ ದೇಹ ಸಾವಿರಾರು ತಪ್ಪು ಮಾಡುವುದು. ದೇಹದ ಮಾಡುವ ಮಾತಿನಿಂದ ಕುಟುಂಬದಲ್ಲಿ ಮಾನವ ಮೆಚ್ಚುವನಲ್ಲ, ಆದರೆ ಆತ್ಮದಿಂದ ಮಾಡುವಂತ ಕರ್ತವ್ಯವನ್ನ ಭಗವಂತ ಮೆಚ್ಚುವನು. ಆದ್ದರಿಂದ ದೇಹ ಭೂಮಿ ಪಾಲಾದರೆ ಆತ್ಮ ಪರಮಾತ್ಮನ ಜಾಗದಲ್ಲಿ ಹೊಣೆಯಾಗುವುದು. ಅವನು ಮಾಡಿದಂತ ನಾನಾ ರೀತಿ ದಾನ ಧರ್ಮ ಕರ್ಮ ಪ್ರತಿಫಲದ ನಷ್ಟ, ಅದರ ಮೇಲೆ ಮುಂದಿನ ಅನುಗ್ರಹ. ಜೀವದಲ್ಲಿ ಜೀವಶಕ್ತಿಗೆ ಮೇಲೆ ಕುಟುಂಬದಲ್ಲಿ ಯಾವ ದೃಷ್ಟಿ ಇದ್ದರೂ ಕುಟುಂಬದಲ್ಲಿ ಧರೆ ಮೇಲೆ ತಂದು ಬಿಟ್ಟಿರುವುದು ಕಲಿಪುರುಷ. ಕಲಿಯ ಆಟವನ್ನಾಡಿಸಿ ಕಲಿಯ ಪಾಠವನ್ನ ಕಲಿಸಿ ಇರುವ ತ್ಯಾಗವನ್ನ ಪರಿಪಾಲಿಸಿ ದೈವದ ಮುಕ್ತಿಯ ಕಡೆ ಕುಟುಂಬದಲ್ಲಿ ಬೆಂಬಲವನ್ನ ಸಾಧಿಸುವನು. ಅದಕ್ಕೆ ನೀವು ಎಷ್ಟೇ ಕುಟುಂಬದಲ್ಲಿ ಪೂಜಿಸಿದರು ಅವರವರ ಪ್ರಶ್ನೆ ಅವರು ಕೇಳಿದಾಗ ನನಗೆ ಯಾವ ರೀತಿ ಬದುಕಬೇಕೆಂಬ ಛಲ ಬರುವುದು. ಆದ್ದರಿಂದ ಮನಸಾರ ಭಕ್ತಿಯಿಂದ ನೆನೆದು ನನ್ನ ಕಾಯಕ ಇಂಥದ್ದು ನನಗೆ ಜಯವಾಗಲೆಂದು ನೆನೆದರೆ ಆ ಸಂಪೂರ್ಣವಾದ ಭರವಸೆಯನ್ನ ಭಗವಂತ ಇವತ್ತಲ್ಲ ನಾಳೆ ನೀವು ಕೇಳಿದರೂ ವರದಾನವನ್ನ ಭಗವಂತ ಸೂಚಿಸುವನು. ಕೇಳದೇ ಇದ್ದರೂ ಮನಸಾರ ಕುಟುಂಬದಲ್ಲಿ ಭಕ್ತಿಯಿಂದ ಅರ್ಪಿಸಿ ಹೋದರೆ ಭಗವಂತ ಕಾವಲಾಗಿ ಬಂದೇ ಬರುವನು. ಆದರೆ ನನಗಾಗಲಿಲ್ಲವಪ್ಪ ಎಂದು ಕೊರಗಬೇಡಿ. ಭಕ್ತಿಯಿಂದ ನಾನು ಹೇಳಿರುವ ವೃಕ್ಷವನ್ನ ಪರಿಪಾಲಿಸಿ ಇವತ್ತಲ್ಲ ನಾಳೆ ನಿಮ್ಮ ಸಂಕಷ್ಟದ ಪರಿವರ್ತನೆಗೆ ಬರುವಂತಹ ಸಂಕಷ್ಟವನ್ನ ದೂರಪಡಿಸುವೆನು. ನಂತರ ಮಕ್ಕಳ ಸಂತಾನ ಭಾಗ್ಯವಿಲ್ಲ ಎಂದಂತ ಮನುಷ್ಯರಿಗೆ ಯಾವ ಕಾರಣದಿಂದ ಮಕ್ಕಳ ಸಂತಾನ ಭಾಗ್ಯವಿಲ್ಲ ಎಂದರೆ ದೋಷದಿಂದ, ಜೀವ ಸಮಸ್ಯೆದಿಂದ, ವಂಶ ಪರಂಪರೆಯಿಂದ, ನಾನಾ ರೀತಿ ಕರ್ತವ್ಯದಿಂದ, ದೇಹದ ಅಪಶಕುನದಿಂದ ಇದು ತೊಂದರೆ ಬರುವುದು ಸಹಜ. ಅದನ್ನ ಬಿಟ್ಟು ನನಗೆ ಕುಟುಂಬದಲ್ಲಿ ಗೆಲುವಾಯ್ತದೆ ಅನ್ಕೊಂಡು ಲಕ್ಷ್ಮಿ ಖರ್ಚು ಮಾಡುವುದು, ಹೇಳಿದ ಕಾಯಕ ಮಾಡುವುದು, ಹೇಳಿದ ಸಂದರ್ಭ ಮಾಡುವುದು, ಇದೆಲ್ಲ ಕುಟುಂಬದಲ್ಲಿ ಒಳ್ಳೆಯದಲ್ಲ. ಜಯವಿದ್ದರೆ ಭಕ್ತಿಯ ಮೇಲೆ ಭಗವಂತನ ಮೇಲೆ ಭಯವಿಡಿ. ಆ ಭಯವನ್ನ ಕುಟುಂಬದಲ್ಲಿ ಚಿಂತೆ ಮಾಡಿದ್ರೆ ಪ್ರಯೋಜನವಿಲ್ಲ. ಲಕ್ಷ್ಮಿ ಕುಟುಂಬದಲ್ಲಿ ಕಳಿಯಬೇಡಿ. ಕೋರ್ಟಿನ ವಿಚಾರದಲ್ಲಾದರೆ ಕುಟುಂಬದಲ್ಲಿ ನಿಧಾನ ಎಂದರೆ ನಿಧಾನ ಆಯ್ತದೆ. ಇಷ್ಟು ದಿನದ ಒಳಗಡೆ ನಿಮಗೆ ಜಯ ಸಿಗ್ತದೆ ಅಂದ್ರೆ ಅಷ್ಟು ದಿನದ ಒಳಗಡೆ ಪೂರ್ಣಾವಧಿಯ ಜಯ ಕೊಡ್ತೇನೆ. ನಂತರ ಆರೋಗ್ಯ ಸಮಸ್ಯೆ ಕಂಡು ಬಂದರೆ ಕುಟುಂಬದಲ್ಲಿ ಒಂದು ಸ್ಥಳದಲ್ಲಿ ಇರುವಂತ ಜಾಗದಲ್ಲಿ ಇರುವಂತಹ ಪ್ರತಿಫಲದ ಸಂಕಷ್ಟ ದೂರ ಹೊಂದಬೇಕಾದ್ರೆ ಒಂದು ಫಲವನ್ನ ಮೂರು ದಿನ ದೇಹಕ್ಕೆ ತಗೊಳ್ಳಿ, ಒಂದು ಯಂತ್ರವನ್ನ ರಕ್ಷಣೆ ಮಾಡಿ ಒಂಬತ್ತು ದಿನ ಸುರಕ್ಷಿತವಾಗಿರಬೇಕು. ನಾನು ಕೊಟ್ಟ ಪ್ರತಿಫಲದ ಹೆಜ್ಜೆಯ ಮೇಲೆ ಒಂಬತ್ತು ದಿನದ ಒಳಗಡೆ ನಿಮಗೆ ಕುಟುಂಬದಲ್ಲಿ ಆರೋಗ್ಯದಲ್ಲಿ ಅನುಮತಿ ಸಿಗ್ತದೆ. ನಂತರ ಇರುವಂತ ಸ್ಥಳದ ಗೊಂದಲ ಸಮಸ್ಯೆಗಳಿಂದ ನಿಮಗೆ ನೆಮ್ಮದಿ ಬೇಕಾದ್ರೆ ಕುಟುಂಬದಲ್ಲಿ ಎಲ್ಲೇ ಇದ್ದರು ಮಾನವನಲ್ಲಿ ಕುಟುಂಬದಲ್ಲಿ ಕಷ್ಟ ಬಂದಾಗ ಇರಬಾರದನ್ನಿಸುವುದು ಸತ್ಯ. ಆದರೆ ಪ್ರಾಣತ್ಯಾಗ, ಅಪಮಾನ ಕುಟುಂಬದಲ್ಲಿ ಆದ್ದರಿಂದ ಅಂತ ಚಿಂತೆಗಳು ಏರುಪೇರಾದಾಗ ಇಲ್ಲ ದೇವಾಲಯದ ಬಳಿ ಕುಟುಂಬದಲ್ಲಿ ಜನ್ಮರೂಪವಾಗಿ ಮಾನವನಿಗೆ ಗರ್ಭ ಕೊಟ್ಟಿದ್ದೀನಿ, ಗರ್ಭದ ಹಂತದಲ್ಲಿ ಬೆಳವಣಿಗೆ ಕೊಟ್ಟಿದ್ದೀನಿ. ಅದೇ ರೀತಿ ಭೂಮಿಯಲ್ಲಿ ಕುಟುಂಬದಲ್ಲಿ ಭಗವಂತ ಯಾವ ರೂಪದಲ್ಲೂ ಶನಿ ದೇವಾನ್ ದೇವತೆ ರೂಪದಲ್ಲಿ ಅನುಗ್ರಹದಿಂದ ಕುಟುಂಬದಲ್ಲಿ ಕಣ್ಣಿಗೆ ಸೂಚನೆ ಕೊಡುವುದಿಲ್ಲ. ಇಂಥ ದಾರಿಯಲ್ಲಿ ಹೋಗಬೇಕೆಂಬ ಅನುಗ್ರಹದ ಅನುಮತಿಯಂತೆ ಕುಟುಂಬದಲ್ಲಿ ಬರುವಂತ ತಪ್ಪನ್ನ ಆಲಿಸಕ್ಕೋಸ್ಕರ ಭಗವಂತ ಸನ್ನಿಧಾನ ಕೊಟ್ಟಿದ್ದೀನಿ ಸತ್ಯ. ಆದರೆ ಅಲ್ಲಿ ತಾಯಿಯ ಗರ್ಭದಲ್ಲಿ ಜೀವನದಲ್ಲಿ ಕುಟುಂಬದಲ್ಲಿ ಜೀವ ಕೊಟ್ಟಿರುವನು, ಇಲ್ಲಿ ಭೂಮಿಯ ಪಕ್ಷದಲ್ಲಿ ಕುಟುಂಬದಲ್ಲಿ ಗರ್ಭಗುಡಿ ಕೊಟ್ಟಿರುವೆನು. ಆ ಗರ್ಭಗುಡಿಯಲ್ಲಿ ಭಗವಂತನ ಮುಂದೆ ಕುತ್ಕೊಂಡು ನೀವು ಭಕ್ತಿಯಿಂದ ಸ್ಮರಣೆ ಮಾಡಿದರೆ ಕಾಕ ವಾಹನ ಕಲಿಪುರುಷ ಇವತ್ತೆಲ್ಲ ನಾಳೆ ನಿಮ್ಮ ವರದಾನದ ಭಾಗ್ಯಕ್ಕೆ ಅನುಮತಿಯ ಛಲವಾಗಿ ಬರುವಂತ ಗೊಂದಲವಾಗಿ ಸಮಸ್ಯೆಯನ್ನ ದೂರ ಮಾಡುವ ಜವಾಬ್ದಾರಿ ನನ್ನದಾಗಿರುವುದು, ಭಯಪಡಬೇಡಿ.
ಶನಿದೇವರ ಪಾದ ಗೋವಿಂದೋ, ಶನಿದೇವರ ಪಾದ ಗೋವಿಂದೋ, ಶನಿದೇವರ ಪಾದ ಗೋವಿಂದೋ, ಶನೇಶ್ವರ ಸ್ವಾಮಿ ಬಸಪ್ಪ ಪಾದಕೊಂಡ ಪೌಕೇಮಿ, ಶನೇಶ್ವರ ಸ್ವಾಮಿ ಬಸಪ್ಪ ಪಾದಕೊಂಡ ಪೌಕೇಮಿ, ಶನೇಶ್ವರ ಸ್ವಾಮಿ ಬಸಪ್ಪ ಪಾದಕೊಂಡ ಪೌಕೇಮಿ.
ಗೋವಿಂದ. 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 ಜೈ. ಜೈ. ಜೈ.
ಜಯ ಮಾತ್ಮಲೇಯೋ, ಜಯ ಮಾತ್ಮಲೇಯೋ, ಜಯ ಮಾತ್ಮಲೇಯೋ.
ಜೈ. ಜೈ.
ಮ್ಯಾಮ್ ನಮಸ್ತೆ, ತಮ್ಮ ಹೆಸರು?
ಹಾಂ ನಮಸ್ತೆ, ಶೀಲಾ ಅಂತ.
ಶೀಲಾ ಅಂತ. ಎಲ್ಲಿಂದ ಬಂದಿದ್ರಿ? ಯಾವ ಒಂದು ಸಮಸ್ಯೆಗೆ ಬಂದಿದ್ರಿ ಈ ಒಂದು ದೇವಸ್ಥಾನಕ್ಕೆ?
ನಾವು ದಾವೆ ಕೋಡಹಳ್ಳಿ ಕೋಡಹಳ್ಳಿಯಿಂದ ಬಂದಿದ್ದೀವಿ.
ಕೋಟೆಗಳಿಂದ ಬಂದಿದ್ದೀರಾ? ಯಾವ ಒಂದು ಸಮಸ್ಯೆಗೆ ಬಂದಿದ್ರಿ?
ನಾವು ಹಿಂಗೆ ಮನೆ ಸಮಸ್ಯೆಯಿಂದ ಬಂದಿದ್ದೀವಿ.
ಹಾಂ, ನಿಮ್ಗೆ ಈ ಒಂದು ದೇವಸ್ಥಾನ ಇದೆ ಅಂತ ಹೇಗೆ ಗೊತ್ತಾಯ್ತು?
ಮನೆ ಸಮಸ್ಯೆ ಹಿಂಗೆ ಯಾರೋ ಹೇಳಿದ್ದು ಹೇಳಿದ್ದು ಬಸ್ ಸ್ಟಾರ್ಟಿಂಗ್ ಬಂದಿದ್ದೆ.
ಹಾಂ ಹಾಂ ಹಾಂ
ಬಂದು ಆಮೇಲೆ ವಾರ ವಾರ ಬಂದು ಬಂದು ಹೋಗ್ತೀವಿ
ವಾರ ವಾರ ಬಂದು ಇವಾಗ ನಿಮಗೆ ಎಲ್ಲ ಕ್ಲಿಯರ್ ಆಗಿದೆ, ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆಯಾ?
ಹೋಗ್ತೀವಿ. ಹಾಂ, ಪರವಾಗಿಲ್ಲ, ಕ್ಲಿಯರ್ ಆಗಿದೆ.
ಏನು ಸಮಸ್ಯೆಗೋಸ್ಕರ ಬಂದಿದ್ರಿ?
ಹಿಂಗೆ ಮನೆ ಸಮಸ್ಯೆ ಇತ್ತು, ಹಾಂ, ಮನೆ ಕಿರಿಕಿರಿ ಇತ್ತು, ಇವಾಗ ಪರಿಹಾರ ಆಗಿದೆ.
ಮನೆ ಸಮಸ್ಯೆಗೋಸ್ಕರ. ಹಾಂ, ಇದೇ ಮೊದಲನೇ ಸರಿನಾ ಅಥವಾ ಬರ್ತಾ ಇರ್ತೀರಿ?
ಬರ್ತಾ ಇರ್ತೀವಿ ಅವಾಗ ಅವಾಗ ಬಂದು ಹೋಗ್ತಾ ಇದೀವಿ.
ಹಾಂ ಹಾಂ ಇಲ್ಲಿ ಯಾವ ವಾರ ನಡೆಯುತ್ತೆ ಪೂಜೆ?
ಶನಿವಾರ ಮತ್ತು ಸೋಮವಾರ. ತುಂಬ ಸಮಸ್ಯೆ ಇತ್ತು ನಮಗೆ. ಇವಾಗ ವಾರ ವಾರ ಬಂದು ಬಂದು ಹೋಗ್ತಾ ಇದ್ದೀವಿ. ಇವಾಗ ತುಂಬ ಬಗೆಹರಿದಿದೆ ನಮ್ಗೆ, ತುಂಬ ಚೆನ್ನಾಗಿದೆ ಇವಾಗ. ಅವಾಗಿಂತ ಇವಾಗ ಚೆನ್ನಾಗಿದ್ದೀವಿ ಹೇಳ್ಕೋಬೇಕಂದ್ರೆ. ದೇವ್ರು ನಮ್ದವ್ರಿಗೆ ಒಳ್ಳೇದಾಗುತ್ತೆ. ನಾವು ಅವಾಗವಾಗ ಬಂದು ಹೋಗ್ತಾ ಇರ್ತೀವಿ.
ಓಕೆ ಮೇಡಮ್, ತುಂಬ ಧನ್ಯವಾದಗಳು. ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು ನನಗೆ.
ತುಂಬ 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 thanks.
Thank you ma'am. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ಚೈತ್ರ ಅಂತ, ದಳವಾಯಿ ಕೊಡಳ್ಳಿಯಿಂದ.
ಚೈತ್ರ ಅಂತ. ತಾವೆಲ್ಲಿಂದ ಬಂದಿದ್ದೀರಾ? ತಳವಾಯಿಕೋಟೆಯಿಂದ ಬಂದಿದ್ದೀರಾ. ಇಲ್ಲಿ ಯಾವ ಒಂದು ಸಮಸ್ಯೆಗೋಸ್ಕರ ನೀವು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ರಿ?
ನಮ್ದು ಮದ್ವೆ ಆಗೋ ವಿಷಯದಲ್ಲೂ ಸಮಸ್ಯೆ ಇತ್ತು, ಅದು ಪರಿಹಾರ ಆಯ್ತು.
ಹಾಂ, ಓಕೆ.
ಮತ್ತೆ ಮಕ್ಕಳು ನಾಲ್ಕು ವರ್ಷ ಇರಲಿಲ್ಲ, ಅದು ಕೇಳ್ಕೊಂಡು ಹೋಗಿದ್ದೆ, ಅದರಿಂದ ಈ ಮಗು ಆಯ್ತು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಹೌದು, ಇವಾಗ ಚೆನ್ನಾಗಿದ್ದೀನಿ, ಯಾವ ತೊಂದ್ರೆನೂ ಇಲ್ಲ.
ಹಾಂ ಹ್ಞೂ
ಸ್ವಾಮಿಗೆ ಎಂಟು ವರ್ಷ ಇದ್ದಾಗಿಂದನೂ ಬರ್ತೈತೆ. ಸ್ವಾಮಿಗೆ ಇವಾಗ ಇಪ್ಪತ್ನಾಲ್ಕು ವರ್ಷ, ಆ ಅವಾಗಿಂದನೂ ಬರ್ತಾನೆ ಇದೀವಿ ನಾವು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹ್ಮ್, ಇದು ನಂಬಿಕೆ ತುಂಬಾ ಜಾಸ್ತಿ ಇದೆ.
ಹಾಂ
ಆಗದಿದ್ರೆ ಆಗುತ್ತೆ ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತಾನೆ ಹೇಳ್ತಾರೆ.
ಹಾಂ ಹಾಂ
ಹ್ಮ್ ಈ ದೇವ್ರ ಮೇಲೆ ತುಂಬಾ ಭಕ್ತಿ ಇದೆ.
ಹ್ಞೂ
ತುಂಬಾ ಭಕ್ತಾದಿಗಳು ಬಂದು ಇಲ್ಲಿ ಬಂದು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಎಲ್ಲ ಪರಿಹಾರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹಾಗಂತ ಹೇಳ್ಕೊಕ್ ಇಷ್ಟಪಡ್ತೀನಿ ದೇವಸ್ಥಾನದಲ್ಲಿ.
ಹ್ಞೂ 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 ಅಂದ್ರೆ ನಿಮ್ಮ ಮಗು ಬಂದ್ಬಿಟ್ಟು ದೇವರ ವರದಾನವಾಗಿ ಸಿಕ್ಕಿದ್ದಾನೆ ಅಂತ ಹೇಳ್ತಾರೆ.
ಹಾ, ನನಗ್ ನಾಲ್ಕು ವರ್ಷ ಮಕ್ಳು ಇರ್ಲಿಲ್ಲ. ಆ ವರದಿಂದ, shaneshwara ವರದಿಂದನೇ ಹುಟ್ಟಿರೋ ಮಗು ಇದು.
ಹಾಂ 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 ಹಾಗಾದ್ರೆ ನಿಮ್ಗೆ ತುಂಬಾ ಖುಷಿಯಾಗಿದೆ ಈ ಒಂದು ದೇವಸ್ಥಾನಕ್ಕೆ ಬಂದಿರೋದ್ರಿಂದ.
ಹ್ಮ್ ತುಂಬಾ ಖುಷಿಯಾಗಿದೆ.
ಓಕೆ ಮ್ಯಾಮ್, ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
ಹ್ಮ್ thanks thank you.
Thank you. ನಮಸ್ತೆ ಯಜಮಾನ್ರೆ, ತಮ್ಮ ಹೆಸರು?
ಹಾಂ ನಮಸ್ಕಾರ. ಕೃಷ್ಣೇಗೌಡ ಅಂದ್ಬಿಟ್ಟು.
ಯಾವ ಊರಿಂದ ಬಂದಿದ್ದೀರಿ?
ನಾವು ಇಲ್ಲಿ ಚನ್ನಪಟ್ಟಣ ತಾಲೂಕು ಗೋವಾಪುರ ಅಂದ್ಬಿಟ್ಟು.
ಹಾಂ ಹಾಂ ಯಾವ ಒಂದು ಸಮಸ್ಯೆಗೆ ಬಂದಿದ್ರಿ ಇಲ್ಲಿ?
ಅಲ್ಲಿ ನಾವು ಇಲ್ಲಿ ಮಾಮೂಲಿ ಇಲ್ಲಿ ಹೋಗ್ತಾ ಇದ್ದೀವಿ, ರೋಡಲ್ಲಿ ಓಡಾಡ್ತಾ ಇರ್ತೀನಿ.
ಹಾಂ
ಇಲ್ಲಿ ಜನಗಳು ಅಲ್ಲೆಲ್ಲ ಸೇರ್ತಾ ಇದ್ರು.
ಹ್ಞೂ
ನಮ್ಮೂರಿನಿಂದ ಸಹ ಇಲ್ಲಿ ನಮ್ಮ ಸ್ನೇಹಿತರು ಒಬ್ಬರು ಇಲ್ಲಿ ದೇವರು ತನಕೋದ್ರೆ ಒಳ್ಳೇದಾಗ್ತದೆ, ನೀವು ಒಂದ್ಸಾರಿ ಹೋಗಿ ಅಂತ ಹೇಳಿದರು.
ಹ್ಞೂ
ಇವತ್ತು ಬಂದೆ. ಬಂದವನು ನಾನು ಮನಸ್ಸು ಮೇಲೆ ಏನೋ ಇಟ್ಕೊಂಡು ಬಂದೆ ಕೇಳುವ ಅಂದ್ಬಿಟ್ಟು. ಆದರೂ ನಾನು ಸುಮ್ಮನೆ ನಿಂತಿದ್ದೆ, ಹಿಂದ್ಗಡೆ ಕುಂತಿದ್ದೆವು ನಾವು. ಸುಮಾರು ಜನಗಳು ಮುಂದ್ಗಡೆ ಇದ್ದರು. ಆದರೂ ಸ್ವಾಮಿ ನಮ್ಮ ಇಂಥ ಕೆಲಸಕ್ಕಾಗಿ ಬಂದಿದ್ದೀರಿ, ಯಾರು ಎದ್ದು ಬನ್ನಿ ಅಂದರು. ನಾನು ಎದ್ದು ಹೋದೆ. ಹೋದ ನಂತರ ನಮ್ಮ ಮನೇಲಿ ಏನು ನಡೀತು, ಏನು ನಡೀತಾ ಇದೆ, ಈ ಒಂದು ಎರಡು ಮೂರು ವರ್ಷದಿಂದ ಘಟನೆಗಳು ಏನೇನಾದೋ, ಯಾವ ರೀತಿ ಆದೋ ಏನು ಎಲ್ಲನೂ ಸವಿಸ್ತರವಾಗಿ ಹೇಳ್ತು. ಆಗ ನನಗೆ ಈ ಇದ್ರ ಮೇಲೆ ನಾನು ಯಾವಾಗಲೂ ಶಾಸ್ತ್ರ ಅವು ಇವು ನಂಬ್ತಿರ್ಲಿಲ್ಲ. ಇಲ್ಲಿ ಇದು ಹೇಳಿದ್ಮೇಲೆ ನನಗೆ ಪೂರ್ಣ ಸಹ ಇದು ಇದು ನಂಬಿಕೆ ಬಂತು. ಅದು ನಾನು ಏನು ಅನ್ಕೊಂಡಿದ್ದೇನೋ ಆಗೋದು ಬಿಡೋದು ನೆಕ್ಸ್ಟು. ನಾನು ಇದೇ ಮೊದಲನೇ ಸರಾಸಿಂದ ನನಗೆ ನಂಬಿಕೆ ಈ ದೇವ್ರ ಮೇಲೆ ಮೂಡಿ ಬಂದಿದ್ದು.
ಓಕೆ ಯಜಮಾನ್ರೆ, ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆಯಲ್ಲಿ ಮಾತಾಡಿ ನಿಮ್ಮ ವಿಷಯವನ್ನು ಕೇಳಿ.
Thank you,
ಒಳ್ಳೇದಾಗಲಿ. ನಮಸ್ತೆ
sir ನಮಸ್ತೆ,
thank you, thank you.
ತಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್ ಅಂತ. ತಾವು ಇಲ್ಲಿ ಯಾವ ಸಮಸ್ಯೆಗೋಸ್ಕರ ಬಂದಿದ್ದೀರಾ?
ನಾವು ಒಂದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ
ಮೊದಲು ಇವ್ರ ತಾತವ್ರ ಮೇಲೆ ಬರ್ತಿತ್ತು ಅಲ್ಲಿ ಒನ್ಗಳಿ ಕೆರೆ ಹತ್ರ.
ಹಾಂ ಓಕೆ.
ಅಲ್ಲಿ ಅವ್ರ ತಾತವ್ರು ಇದಾದ ನಂತರ ಇವ್ರ ಮೇಲೆ ಬರ್ತಾಯಿತ್ತು. ಮನೇಲಿ ಮಾಡ್ತಾ ಇದ್ರು ಫಸ್ಟ್ ಸ್ಟಾರ್ಟಿಂಗು.
ಹಾಂ ಹಾಂ
ಮನೇಲಿ ಮಾಡ್ತಾಯಿಂದ ಬರ್ತಾ ಇದೀವಿ.
ಹಾಂ
ನಾವು ಮದುವೆ ಆಗ ಹತ್ತು ವರ್ಷ ಆಗಿತ್ತು, ಮಕ್ಳಿದಿರ್ಲಿಲ್ಲ.
ಓಕೆ. ಹ್ಞೂ
ನಾವು ಕೆಲವು ಕಡೆ ಎಲ್ಲ ಕಡೆ ಹಾಸ್ಪಿಟ್ಲು ಎಲ್ಲ ತೋರಿಸ್ತಾ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತಿದ್ರು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬಂದು ಇಲ್ಲಿ ಬಂದು ಏನು ಕೇಳಿದ್ಮೇಲೆ ನಲ್ವತ್ತೆಂಟು ದಿವಸ ಒಂದು ವ್ರತ ಮಾಡಬೇಕು, ಅದು ಮಾಡಿದ್ರೆ ಆಯ್ತದೆ ಇಲ್ಲ ಅಂತ ನಾವು ಹೇಳ್ತೀವಿ ಅಂತ ಹೇಳಿದ್ರು.
ಹ್ಞೂ
ಅದೇ ರೀತಿ ಮಾಡ್ದ. ಮಾಡಿದ್ಮೇಲೆ ಒಂದು ವರ್ಷದ ಮೇಲೆ ಎರಡು ತಿಂಗಳು ಟೈಮ್ ಕೊಟ್ಟಿದ್ರು. ಅದೇ ರೀತಿ ಒಂದು ಮಗಳು ಒಂದು ಮಗು ಆಯಿತು. ಮಗು ಒಂದೂವರೆ ವರ್ಷ ಇದ್ದಾಗ ಯಾರೋ ಮಾಟ ಮಾಡಿಸ್ಬಿಟ್ಟು ಮೇಲ್ಗಡೆಯಿಂದ ಬಿದ್ದೋಗ್ಬಿಟ್ಟಿದ್ಲು ಮೂರು ಫ್ಲೋರಿಂದ. ಮೂರು ಫ್ಲೋರಿಂದ ಬಿದ್ದೋಗಿ Mysuru J S S admit ಮಾಡಿದ್ರು.
ಹ್ಞೂ
ಹಾಗೂ ಗ್ಯಾರಂಟಿ ಕೊಡಲ್ಲ ನಾವು, ಹತ್ತು ಲಕ್ಷ ದುಡ್ಡು ಕಟ್ಟಬೇಕು ಆಪ್ರೇಷನ್ ಮಾಡ್ಬೇಕಾದ್ರೆ ಕೊರೋನಾ ಟೈಮಲ್ಲಿ ಅಂತ ಹೇಳಿದ್ರು.
ಹ್ಞೂ
ಅವಾಗ ಯಾರೋ ಒಬ್ರು ದೇವ್ರು ಬಂದಂಗೆ ಬಂದು ಅಡ್ಮಿಟ್ ಮಾಡಬೇಡಿ, I C ವರ್ಲ್ಡಲ್ಲಿ ಅಡ್ಮಿಟ್ ಮಾಡ್ಕೊಳ್ಳಿ, ಬೆಳಿಗ್ಗೆ ಹೊತ್ತಿಗೆ ನೋಡಿ ಮಾಡಿ ಡಾಕ್ಟ್ರ್ ಬಂದು ನೋಡಿದ್ರು, ಬೆಳಿಗ್ಗೆ ಹೊತ್ತು ಬಂದು ನೋಡ್ತಾರೆ ಅಂತ ಹೇಳಿದ್ರು.
ಹ್ಞೂ ಓಕೆ.
ಆಯ್ತು ಅಂದ್ಬಿಟ್ಟು ನಾವು ಹಂಗೆ ಮಾಡ್ದೋ. ಹಂಗೆ ಮಾಡಿದ ನಂತರ ಬೆಳಿಗ್ಗೆಗೆ ಮತ್ತೆ ಆಟೋಮೆಟಿಕಾಗಿ ತಲೆ ಮಾಮೂಲಿ ಹೆಂಗಿತ್ತು ಒಳಗೆ ಕೊಟ್ಟೋಗ್ಬಿಟ್ಟಿತ್ತು ಇದು ತಲೆ ಒಳಗೆ.
ಹ್ಞೂ ಹ್ಞೂ
ಅದು ಬೆಳಿಗ್ಗೆ ಹೊತ್ತಿಗೆ ಡಾಕ್ಟ್ರು ಬಂದು ನೋಡಿದಾಗ ಹೆಂಗಿತ್ತು ಹಂಗೆ ಆಟೋಮೆಟಿಕ್ಕಾಗಿ ಅದು ಸರಿಯಾಗಿತ್ತು.
ಹ್ಞೂ
ಸರಿಯಾದಾಗ ಇದು ದೇವ್ರ ಪವಾಡ ಆಗಿರೋದು, ಇದು ಇದು ಉಳಿತಿಲ್ಲ ಅಂತ ಹೇಳಿದ್ರು ಅಂತ ಹೇಳಿ ಟ್ರೀಟ್ಮೆಂಟ್ ಏನು ಬೇಡ, ತಲೆ ಏನೂ ಆಗಿಲ್ಲ ಅಂದ್ಬಿಟ್ಟು ಕೈ ಒಂಚೂರು ಫ್ರ್ಯಾಕ್ಚರ್ ಆಗಿತ್ತು. ಕೈ ಒಂದು ಸರ್ಜರಿ ಮಾಡಿಸ್ಕೊಂಡು ಬಂದ.
ಹ್ಞೂ
ಇಲ್ಲಿ ಬಂದು ಲೈನ್ ಕೇಳಿದಾಗ ಇದು ಮಾಟ್ಲ ಮಾಡ್ಸಿರೋದು ನಿಮಗೆ ಮಕ್ಕಳಿಲ್ಲ ಅಂದ್ಬಿಟ್ಟು ಇದ್ದಿರಲಿಲ್ಲ, ಈಗ ಮಕ್ಳಾಯ್ತಲ್ಲ ಅಂದ್ಬಿಟ್ಟು ಮಾಟ ಮಾಡ್ಸಿರೋದು ಇದು ಮಾಡ್ಸಿಂಗಾಯ್ತು. ನಾನು ಕೊಟ್ಟು ಕುಡಿನ ನಾನು ಇರೋ ಗಂಟ ನನ್ನ ಜವಾಬ್ದಾರಿ ಅಂತ ಅಂದ್ರಿಂದ ಇವ್ರಿಗೇನು ತೊಂದರೆ ಇಲ್ಲ ನಮಗೆ. ಈಗ ಒಂದು ಕೆಲವು ದಿವಸದಲ್ಲೇ ನಮ್ಮನ್ನ ಭಾರಿ ಎಚ್ಚರಿಕೆಯಿಂದ ಇರಬೇಕು, ಮತ್ತೆ ನಿನಗೆ ತೊಂದರೆ ಐತೆ ಅಂತ ಹೇಳಿದ್ರು. ನಾವು ಅದೇ ರೀತಿ ಇದ್ದೋ. ಜನವರಿ ಏಳನೇ ತಾರೀಕಲ್ಲಿ ಇಲ್ಲಿ ಆಕ್ಸಿಡೆಂಟ್ ಆಯಿತು, ಬೈಪಾಸಲ್ಲಿ ಆಕ್ಸಿಡೆಂಟ್ ಆಯಿತು. ಅಲ್ಲಿ ಆಕ್ಸಿಡೆಂಟ್ ಆದ ರೀತಿ ನೋಡಿದ್ರೆ ನಾನು ಉಳಿಯೋಕ್ಕಿಲ್ಲ. ಅಲ್ಲಿ ಆಗ ನನಗೇನು ತೊಂದರೆ ಆಗಿಲ್ಲ. ನನ್ನ ಜೊತೆಲಿ ಕೂತಿದ್ದವ್ರಿಗೊಬ್ರು ಕಾಲು ಮುರಿದೋಯ್ತು. ಆಮೇಲೆ ಮತ್ತೆ ಬಂದು ಕೇಳ್ದೋ, ಪ್ರಾಣ ಹೋಗ್ಬೇಕಾಯ್ತು, ನಾನು ಬಚಾವ್ ಮಾಡ್ಕೊಂಡೆ ನಾನು ಇರೋದ್ರಿಂದ ಅಂತ ಹೇಳಿದ್ರು. ನಮ್ಮ ಸಮಸ್ಯೆ ಮೇಲೆ ಸಮಸ್ಯೆ ಆಯ್ತಾನೇ ಇವೆ. ಆದ್ರೆ ಇಲ್ಲಿ ಅಯ್ಯ ಹೆಂಗೆ ಹೇಳ್ತಾನೆ ಅದೇ ರೀತಿ ನಾವು ಹೋಯ್ತಾವೆ. ಅವ್ರು ಹೇಳ್ದಂಗೆ ಆಯ್ತಾ ಆಯ್ತಾ ಅಂದ್ರೆ ಸಮಸ್ಯೆ ಮೇಲೆ ಸಮಸ್ಯೆ ಐತಿ, ಏನೇ ಸಮಸ್ಯೆ ಬಂದ್ರು ನಾವು ಬಗೆಹರಿಸ್ತೀವಿ ಅಂತ ಹೇಳೋರೆ. ಅದೇ ರೀತಿ ನಾವು ನಡ್ಕೊಂಡು ಹೋಯ್ತಾ ಇದೀವಿ. ಇಲ್ಲಿ ಬಂದು ತವಿಂದ್ವ ಬಂದವ್ರಿಗೆಲ್ಲ ಒಳ್ಳೇದಾಯ್ತದೆ, ಹೇಳ್ದಂಗೆ ನಡ್ಕೋಬೇಕು.
ಸ್ವಾಮಿ ನಮಸ್ತೆ. ಕಳೆದ ಒಂದು ಒಂದೂವರೆ ವರ್ಷದಿಂದ ನಾನು ಇಲ್ಲಿ ಬಂದಿದ್ದೆ. ನಾನು ನಿಮ್ಮ ಒಂದು ಆಶೀರ್ವಾದ ಕೂಡ ತಗೊಂಡೋಗಿದ್ದೆ. ಮತ್ತೆ ಇದ್ರ ಈ ಒಂದು ವಿಚಾರದಲ್ಲಿ ಈ ಒಂದು ವಿಡಿಯೋ ಮಾಡೋಣ ಅಂತ ನನಗೆ ಮನಸ್ಸು ಬಂತು. ಯಾಕೆಂದ್ರೆ ಸಾಕಷ್ಟು ಜನ ಇಲ್ಲಿ ಬರ್ತಾ ಇದ್ರು, ಏಂತಕ್ಕೆ ಬರ್ತಾ ಇದ್ರೆ, ಏನು ವಿಚಾರಕ್ಕೋಸ್ಕರ ಬರ್ತಾ ಇದ್ರೆ, ಯಾವ ಒಂದು ಸಮಸ್ಯೆಗೆ ಬರ್ತಾ ಇದ್ರೆ ಅಂತ ನಾನು ಇದನ್ನ ಜನಗಳಿಗೆ, ಇಲ್ಲಿರುವಂತ ಲೋಕಲ್ ಜನಗಳಿಗೆ ಅಲ್ದೇನೆ ಬೇರೆ ಎಲ್ರಿಗೂ ಕೂಡ ಒಂದು ಇನ್ಫಾರ್ಮೇಶನ್ ಕೊಡೋಣ, ಇದೊಂದು ಒಳ್ಳೇದಾದ್ರೆ ಅವರು ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಪರ್ಪಸ್ಗೋಸ್ಕರ ನಾನು ಒಂದು ವಿಡಿಯೋನ ಮಾಡ್ತಿರುವಂಥದ್ದು. ನಿಮ್ಮ ನೋಡಿ ಬಹಳ ಖುಷಿ ಆಯ್ತು. ದೇವ್ರು ಬರೋದಕ್ಕಿಂತ ಮುಂಚೆ ಹೇಗಿರ್ತೀರಾ, ದೇವ್ರು ಬಂದ್ಮೇಲೆ ನೀವು ಯಾವ ರೀತಿ ಇರ್ತೀರಾ?
ನಾನು ಪೂಜೆ ಮಾಡ್ತಾ ಇರ್ತೇನೆ.
ಹ್ಮ್
ಪೂಜೆ ಮಾಡ್ತಾ ಇದ್ಮೇಲೆ ಅದು ನನಗೆ ಕೈ ನಡುಕ ಮತ್ತು ಕಾಲು ನಡುಕ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಆಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹಾಂ
ಆಮೇಲೆ ಸ್ವಾಮಿ ಬಂದು ಹೇಳಿ ಇಷ್ಟೆಲ್ಲ ಅಭಿವೃದ್ಧಿ ಆಗಿರೋದು.
ಹ್ಞೂ
ಸ್ವಾಮಿ ಪ್ರತಿಯೊಬ್ಬ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೆ ಅವ್ರ ಕಷ್ಟ ಏನು ಅಂತ ಅವರೇ ಬಾಯ್ಬಿಟ್ಟು ಹೇಳ್ತಾರೆ.
ಹ್ಞೂ
ಏನು ಪ್ರಜೆಲಿ ಏನು ಬಾಯ್ಬಿಟ್ಟು ಕೇಳಲ್ಲ, ಇವರೇ ಬಾಯ್ಬಿಟ್ಟು ಹೇಳ್ತಾರೆ.
ಹ್ಞೂ
ಏನೇ ಇದ್ರೂ ಅವ್ರ ಮನ್ಸಲ್ಲಿ ಕುತ್ಕೊಂಡು ಇಲ್ಲಿ ತನಕ ಏನೇ ಕೇಳ್ಕೊಂಡು ಹೋದ್ರು ಒಳ್ಳೇದಾಗಿ ಪ್ರಜೆಗಳು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಬರ್ತಾ ಇದ್ದಾರೆ. ನಿಮ್ಗೆ ಇದು ಎಷ್ಟು ವರ್ಷದಿಂದ ಎಷ್ಟು ವರ್ಷದ ಏಜ್ ಇದ್ದಾಗ ನಿಮ್ಗೆ ಈ ಒಂದು ದೇವರು ಬರುವಂಥದ್ದು ಶುರು ಆಯಿತು?
ನನಗೆ ಒಂಬತ್ತು ವರ್ಷದಲ್ಲಿ ಗುಡ್ಡನ್ ಪಡೆದಿದ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾತವರಿದ್ದರು, ನಮ್ಮ ತಾತವ್ರು ಮಾಡ್ತಿದ್ರು. ಆಮೇಲೆ ನಾವು ಮಾಡಬಾರ್ದು ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದು, ಅಲ್ಲಿ ಕಿರಿಕ್ ಆಗ್ಬಿಟ್ಟು.
ಹ್ಞೂ ಹ್ಞೂ
ಆಮೇಲೆ ಭಗವಂತ ಮಾಡಲೇಬೇಕು ಅಂತ ನಮ್ಗೆ ಕಷ್ಟ ಬಂದು ಆಮೇಲೆ ನಾವು ಭಗವಂತನ ಮನೇಲೇ ಏನು ಇದು ಮಾಡ್ತಿರ್ಲಿಲ್ಲ, ಮನೇಲೇ ಪೂಜೆ ಮಾಡ್ತಿದ್ದೋ.
ಹ್ಞೂ ಹ್ಞೂ
ಆಮೇಲೆ ಒಳ್ಳೇದಾಗಿ ಒಳ್ಳೇದಾಗಿ ಭಕ್ತಾದಿಗಳಿಗೆ ಅವರೇ ಭಕ್ತಾದಿಗಳೇ ನಿಂತ್ಕೊಂಡು ಇದೆಲ್ಲ ಮಾಡ್ತಾ ಇರೋದು.
ಹ್ಞೂ ಓಕೆ ಸ್ವಾಮಿ, ನಮ್ಮ ನಿಮ್ಮ ಜೊತೆ ಮಾತಾಡಿ ನನಗೆ ಭಾಳ ಖುಷಿ ಆಯಿತು. ಒಂದು ಲೆಕ್ಕದಲ್ಲಿ ಹೇಳ್ಬೇಕಾದ್ರೆ ದೇವ್ರ ಜೊತೆನಲ್ಲೇ ಮಾತಾಡಿದೆ ಅನ್ನುವಂಥ ಭಾವನೆ ನನ್ನಲ್ಲಿ ಬಂತು.
ಭಗವಂತ ಒಳ್ಳೇದು ಮಾಡಲಿ,
ನಿಮ್ಮ ಒಂದು ಆಶೀರ್ವಾದದಿಂದ ನನಗೂ ಕೂಡ ನಾನೇನು ಅನ್ಕೊಂಡಿದ್ದೆ ಆದರೂ ಕೂಡ ಒಳ್ಳೇದಾಗಲಿ ಅಂತ ಅಂತ ನೀವು ಆಶೀರ್ವಾದ ಮಾಡಿ.
ಒಳ್ಳೇದಾಗಲಿ.
ಹಾಂ ಸರ್, ಧನ್ಯವಾದಗಳು, thank you. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ದೇವಸ್ಥಾನದ ಒಂದು ವಿಶೇಷ ಏನಂತಂದ್ರೆ ನೀವು ಆಲ್ರೆಡಿ ತಿಳ್ಕೊಂಡ್ರಿ, ನಮ್ಮ ಅರ್ಚಕರ ಕಡೆಯಿಂದ, ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಇವ್ರ ಕಡೆಯಿಂದ, ರಾಜ ಅವ್ರ ಕಡೆಯಿಂದ ನೀವು ತಿಳ್ಕೊಂಡ್ರಿ. ಈ ಒಂದು ದೇವಸ್ಥಾನದಲ್ಲಿ ಸಾಕಷ್ಟು ಪವಾಡಗಳು ನಡೆದಿರುವಂಥದ್ದು ನೀವು ಆಲ್ರೆಡಿ ತಿಳ್ಕೊಂಡಿದ್ದೀರಿ. ಬೇರೆ ಒಂದು ಶನಿದೇವರ ದೇವಸ್ಥಾನಗಳಿಗಿಂತ ಇದು ವಿಭಿನ್ನವಾಗಿರುವಂಥ ದೇವಸ್ಥಾನ. ಯಾಕೆ ಅಂತಂದ್ರೆ ಕೆಲವೊಂದು ದೇವಸ್ಥಾನಗಳಲ್ಲಿ ಹರಕೆ ಆಗಿರ್ಬೋದು, ಅವು ಇವು ಏನೋ ಸಮಥಿಂಗ್ ಇರ್ತದೆ. ಆದ್ರೆ ಈ ಒಂದು ದೇವಸ್ಥಾನ ಏನಿದೆ ಅಂತಂದ್ರೆ ಭಕ್ತಾದಿಗಳು ಏನು ತನ್ನ ಕಷ್ಟ ಕಾರ್ಪಣ್ಯಗಳನ್ನ ಏನು ಮನಸ್ಸಲ್ಲಿ ಇಟ್ಕೊಂಡ್ ಬಂದು ಈ ಒಂದು ಜಾಗದಲ್ಲಿ ಕುಳಿತುಕೋತಾರೋ ಆ ಜಾಗದಲ್ಲಿ ಕೂತ್ಕೊಂಡ ಸಮಯದಲ್ಲಿ ಆ ಒಂದು ದೇವರು ಏನಿದೆ, ಶನಿದೇವರು ಆ ಒಂದು ವ್ಯಕ್ತಿ ಮೇಲೆ ಬಂದಿದೆ ಅಂತ ಅವರೇ ಹೇಳ್ತಾರೆ. ಇಂಥ ಸಮಸ್ಯೆಗೆ ಬಂದಿರುವಂಥವ್ರು ಇಲ್ಲಿ ಬರ್ಬೋದು ನೀವು ಅಂತಂದಾಗ ಅವರು ಅಲ್ಲಿ ಹೋಗಿ ಅವರ ಒಂದು ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೋಬಹುದು. ಅಕಸ್ಮಾತ್ ಈಗ ಒಂದು ಹತ್ತೆರಡು ಜನ ಅದೇ ಸಮಸ್ಯೆಗಳಿಂದ ಬಂದಿರ್ತಾರೆ ಅಂತಂದ್ರೆ ಆ ಒಂದು ಸಮಸ್ಯೆ ಇರೋರು ಅಕಸ್ಮಾತ್ ಬಂದಿತ್ತು ಅಂತಂದ್ರೆ ಅವ್ರಿಗೆ ಆ ಒಂದು ದೇವರು ನಿನ್ ಸಮಸ್ಯೆ ಅಲ್ಲ ಅಂತಂದ್ರೆ ಆ ಒಂದು ನಿಂಬೆಹಣ್ಣು ಏನಿದೆ ಅದನ್ನ ಕೆಳಗಡೆ ಹಾಕುವಂಥದ್ದು. ಈ ರೀತಿ ಆ ಈ ಒಂಥರ ಪವಾಡಗಳು ಇಲ್ಲಿ ನಡೀತಾ ಇರುವಂಥದ್ದು. ಇಲ್ಲಿ ಏನು ಈ ಒಂದು ದೇವಸ್ಥಾನದಲ್ಲಿ ಇಂಪ್ರೂವ್ಮೆಂಟ್ ಆಕ್ಟಿವಿಟೀಸ್ಗಳು ಏನೆಲ್ಲ ನಡೆದಿದೆಯೋ ಇವೆಲ್ಲವೂ ಕೂಡ ಇವರಾಗ್ಲಿ ಅಥವಾ ಇವರ ದೇವಸ್ಥಾನದ ಏನು ಪರಿವಾರ ಆಗ್ಲಿ ಯಾರು ಕೂಡ ಇದನ್ನು ಮಾಡ್ಸಿರುವಂಥದ್ದಲ್ಲ. ಇಲ್ಲಿ ಭಕ್ತರುಗಳು ಯಾರ್ಯಾರೆಲ್ಲ ಅವರ ಒಂದು ಕಷ್ಟ ಅಥವಾ ಕಾರ್ಪಣ್ಯಗಳೆಲ್ಲ ನೆರವೇರಿದೆಯೋ ಅಥವಾ ಪರಿಹಾರ ಆಗಿದೆಯೋ ಅವ್ರುಗಳನ್ನೇ ಇಂತಿಂಥದ್ದು ಮಾಡ್ತೀನಿ ಅಂತೇಳಿ ಈ ಸರಿ ನಾವು ಬಂದಾಗ ನೆಕ್ಸ್ಟ್ ನಾನು ಈ ಥರ ಮಾಡ್ತೀನಿ, ಈ ದೇವ್ರಿಗೆ ಒಂದು ಒಂದು ಏನೋ ಒಂದು ಮಾಡ್ತೀನಿ ಅಥವಾ ಅನುದಾನ ಮಾಡ್ತೀನಿ ಅಥವಾ ಏನಾದ್ರು ಒಂದು ದೇವಸ್ಥಾನಕ್ಕೆ ಸಣ್ಣದಾದ ಒಂದು ಕಾಣಿಕೆ ಕೊಡ್ತೀನಿ ಅಂತ ಮಾಡ್ಕೊಂಡು ಬಂದಿರೋರು ಸಾಕಷ್ಟು ಜನ. ಈ ಒಂದು ದೇವಸ್ಥಾನದ ಒಂದು ಕಟ್ಟಡಕ್ಕಾಗಲಿ, ಈ ಹೊಸ ನಡೀತಾ ಇರುವಂಥ ಆ ಒಂದು ಕಟ್ಟಡಕ್ಕಾಗಲಿ ಎಲ್ಲ ಕೂಡ ಸ್ಪಾನ್ಸರ್ ಮಾಡಿರುವಂಥದ್ದು ಏನು ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೋ ಅವರೆಲ್ಲರೂ ಕೂಡ ಅವರ ಒಂದು ಪರಿಹಾರ ಆದ ನಂತರ ಇಲ್ಲಿ ಮಾಡಿರುವಂಥದ್ದು. ಇದನ್ನು ನೀವು ನಂಬೋದು. ಈ ಒಂದು ವಿಷಯದಲ್ಲಿ ಇಲ್ಲಿ ಈ ಒಂದು ಕಾಲದಲ್ಲೂ ಕೂಡ ಈ ತರ ಪವಾಡಗಳು ನಡೀತೆ ಅಥವಾ ಈ ತರ ದೇವರು ಒಬ್ಬ ವ್ಯಕ್ತಿ ಮೇಲೆ ಬರುತ್ತೆ ಅನ್ನುವಂಥದ್ದು ವಿಷಯ ನೀವು ಆ ವಿಷಯ ನೀವು ತಿಳ್ಕೊಬೇಕು ಅನ್ನೋದಾದ್ರೆ ಆ ಒಂದು ನೀವು ಆ ಸತ್ಯಕ್ಕೆ ನಿಲುಕಿದೆ ಅಥವಾ ನಿಲುಕದೇ ಇರಬಹುದು. ನೀವು ಆ ಇದನ್ನ ಯಾವ ರೀತಿ ತಗೊಳ್ತೀರೋ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿರುವಂಥದ್ದು. ಈ ಒಂದು ಕಾಲದಲ್ಲಿ ದೇವರುಗಳಿದಾರ ಅಥವಾ ಆ ದೆವ್ವಗಳಿದೆಯಾ, ಈ ರೀತಿಯ ಒಂದು ಏನು ನಿಮ್ಮ ಒಂದು ಪ್ರಶ್ನೆಗಳಿದೆಯೋ ಅವೆಲ್ಲ ಪ್ರಶ್ನೆಗಳು ಕೂಡ ನೀವು ಇಲ್ಲಿ ಬಂದಾಗ ನಿಮ್ಗೆ ಅದು ಒಂದು ಉತ್ತರ ಸಿಗ್ಬೋದು ಅಂತ ನನ್ನ ಒಂದು ಭಾವನೆ. ಈ ಒಂದು ವಿಚಾರದಲ್ಲಿ ನಾನು ಒಂದು ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಯಾವುದೇ ಆಗಲಿ ಸುತ್ತಮುತ್ತ ಇರುವಂಥ ಸಾಕಷ್ಟು ದೇವಸ್ಥಾನಗಳಿಗೆ ನಾನು ಹೋಗಿ ಅಲ್ಲಿರುವಂಥ ವಿಶೇಷತೆಗಳ ಬಗ್ಗೆ ನಾನು ವಿಡಿಯೋವನ್ನು ಮಾಡುವಂಥದ್ದು ನನ್ನ ಒಂದು ಕರ್ತವ್ಯ. ಅದರಲ್ಲಿ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳು ಏನಿದೆಯೋ ಅದನ್ನು ನೀವು ಏನು ಅನ್ಕೊಂಡು ಬರ್ತೀರೋ ಈ ಒಂದು ಜಾಗದಲ್ಲಿ ನಿಮ್ಗೆ ನೆರವೇರ್ಬೋದು ಅಥವಾ ನೆರವೇರದೇ ಇರ್ಬೋದು. ಇಲ್ಲಿ ಬಂದಿರುವಂಥ ಸಾಕಷ್ಟು ಜನ ನಾನು ರಿವ್ಯೂ ಕೂಡ ಮಾಡಿಸಿದ್ದೀನಿ, ಅದೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಒಳ್ಳೇದಾಗಿದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇದನ್ನ ನಂಬುವಂಥದ್ದು ಅಥವಾ ಬಿಡುವಂಥದ್ದು ನಿಮ್ಮ ಒಂದು ಆ ದೃಷ್ಟಿಗೆ ಬಿಟ್ಟಿದ್ದು ಅಂತ ಹೇಳ್ತಾ, ಇದೇ ತರದ ಒಂದು ಹೆಚ್ಚಿನ ವಿಡಿಯೋಗೋಸ್ಕರವಾಗಿ ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ರೀತಿ ಕಷ್ಟ ಕಾರ್ಪಣ್ಯಗಳೇನಾದ್ರು ಇತ್ತು ಅಂತಾರೆ, ಅವರು ಬಂದು ಈ ಒಂದು ದೇವರ ಸನ್ನಿಧಾನದಲ್ಲಿ ನೆರವೇರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ D M S.